ಹಿರಿಯರು ಒಂದೆರಡು ಮಾತುಗಳನ್ನು ಹೆಚ್ಚು ಹೇಳಿದರೆ ಅದನ್ನು ಸಹಿಸಿಕೊಂಡು ಅರ್ಥ ಮಾಡಿಕೊಂಡು ವಿಧಾನ ಮಾತ್ರಂ ತದುಪಾದದೇತದ ಸುಮಧ್ವ ವಿಜಯದಲ್ಲಿ ಬರ್ತದೆ. ಹಿರಿಯರೇನಾದರೂ ಬೈದರೆ ಅವ್ರು ಏನು ಬೈದರು, ಒಂದೊಂದೇ ವರ್ಡು, ಒಂದೊಂದು ಶಬ್ದಗಳ ಬಗ್ಗೆ ಈ ರೀತಿ ಅನ್ಬೇಕಾ ನೀವೇ ಹೇಳಿ ಅಂತ ನಮಗೆ ಕೇಳ್ತಾರೆ. ಒಂದೊಂದು ಶಬ್ದಗಳನ್ನು ಹೇಳ್ತಾರೆ, ಅವ್ರು ಹೀಗಂದ್ರು ಹಾಗಂದ್ರು. ನೀನು ಮಗುವಾಗಿದ್ದಾಗ ಏನೇನು ಅಂದಿದ್ದೆ ನಿಮ್ಮ ಅಪ್ಪನಿಗೆ ನಿಮ್ಮ ತಾಯಿಗೆ ನೆನಪಿದೆಯಾ? ಆ ಒಂದೊಂದು ಶಬ್ದಗಳನ್ನು ಈ ರೀತಿ ಅವರು ಎಣಿಸಿ ಅದರ ಬಗ್ಗೆ ಚರ್ಚೆ ಮಾಡಿದ್ರ? ನೀನು ಏನಂದ್ರೂ ಕಿವಿಗೆ ಹಾಕಿಕೊಳ್ಳದೆ ನಿನ್ನನ್ನು ಬೆಳೆಸಿದ್ದು ನಿಜ ಹೌದೋ ಅಲ್ವೋ? ಅದೇ ರೀತಿ ವಯಸ್ಸಾದ ಮೇಲೆ ಒಂದು ನಾಲ್ಕು ಮಾತುಗಳನ್ನು ಯಾವುದೋ ಸಿಟ್ಟಿನೊಳಗೆ ಹೆಚ್ಚಾಡಿದರೆ ಆ ಶಬ್ದ ಶಬ್ದಗಳಿಗೆ ಅರ್ಥವನ್ನು ಮಾಡಿಕೊಳ್ಳಲು ಹೋಗದೆ ನಾನು ಒಳ್ಳೆ ರೀತಿಯಿಂದ ಇರಬೇಕು, ಇಷ್ಟೇ ಅವರ ಅಭಿಪ್ರಾಯ ಅಂತ ಮಾತ್ರ ತಿಳಿದು ಸನ್ಮಾರ್ಗದಲ್ಲಿ ನಡೆಯಬೇಕೇ ಹೊರತು ಅವರ ಶಬ್ದಗಳ ಮೇಲೆ ಬಹಳ ಭಾರ ಹಾಕಿ ಇಂತಹ ಮಾತುಗಳನ್ನು ನನಗಾಡಿದರು ಅಂತ ಅವರನ್ನು ದ್ವೇಷ ಮಾಡಿ ದೂರ ಮಾಡುವುದು, ತಿರಸ್ಕಾರ ಮಾಡುವುದು, ದ್ವೇಷ ಮಾಡುವುದು ಸರ್ವಥಾ ಸರಿಯಲ್ಲ ಅನ್ನುವುದನ್ನು ಯುವಕರೂ ತಿಳಿಯಬೇಕು, ಹಿರಿಯರು ಕೂಡ ಅಷ್ಟೇ.